ಸ್ನೇಹಿತರೆ ನಮಸ್ಕಾರ. ಇದು ಈಚಘಟ್ಟ ಗ್ರಾಮ, ತಾಳ್ಯ ಹೋಬಳಿ, ಚಿತ್ರಹಳ್ಳಿ ಗ್ರಾಮ ಪಂಚಾಯಿತಿ. ಮೊನ್ನೆ ಮಳೆ ಎಲ್ಲ ಕಡೆನೂ ಚೆನ್ನಾಗಾಗಿದೆ, ಹಾಗೆ ಇಲ್ಲೂ ಬಂದಿದೆ. ನೀವು ಗಮನಿಸ್ತಿದ್ದೀರ, ಚೆಕ್ ಡ್ಯಾಮಲ್ಲಿ ತುಂಬಿ ನೀರು ನಿಂತಿದೆ, ಆಲ್ರೆಡಿ ಹರಿದ್ಬಿಟ್ಟು ನಿಂತಿದೆ ನೀರು. ನೋಡ್ರಿ, ಈ ಕಡೆಯಿಂದ ನೀರು ಬರ್ತಿದಾವೆ. ಇದು ಎಲ್ಲಿ ಅಂತಂದರೆ ಈಚಘಟ್ಟದ ಮರಡಿ ಮತ್ತು ನಗರಘಟ್ಟದ ಹಿಂದ್ಗಡೆಯಿಂದ ಬರುತ್ತೆ ನೀರು. ಆ ಚೆಕ್ ಡ್ಯಾಮ್ ತುಂಬಿ ನೀರು ಬರ್ತಾ ಇದ್ದಾವೆ. ನಿನ್ನೆ ಪೂರ್ತಿ ಇದು ಮೊನ್ನೆ ರಾತ್ರಿ ಬಂದಿದ್ದ ಮಳೆಗೆ ನಿನ್ನೆ ಪೂರ್ತಿ ಹರಿದ್ಬಿಟ್ಟು ಇವಾಗ ಸಣ್ಣ ಕರಿತಾ ಇದೆ. ಅಂದರೆ ಒಂದು ಹತ್ತು ಹದಿನೈದು ಇಂಚು ಅಥವಾ ಇಪ್ಪತ್ತು ಇಂಚು ಅಂತೀವಲ್ಲ, ಆ ಥರ ಹರಿತಾ ಇದೆ. ಇಲ್ಲಿ ಅದು ಗೊತ್ತಾಗಲ್ಲ. ಇಲ್ಲಿಂದ ಈ ಥರ ಚೆಕ್ ಡ್ಯಾಮು ಇದು ಎಲ್ಲಿಗೆ ಹೋಗುತ್ತೆ ಅಂತಂದರೆ ಇದು ಚಿತ್ರಹಳ್ಳಿ, ನುಲೇನೂರು ಸೆಂಟ್ರ್ನಾಗಾಸಿ ತೊರ ತೊಡನಾಳು ಹಿಂದ್ಗಡೆ ಕೊಂಡಾಪುರ ಸೆಂಟ್ರಲ್ಲಿ ಇದು ಭೀಮ್ ಸಮುದ್ರಕ್ಕೆ ಇರೋದು. ಇದು ಟಚ್ಚು ಎಷ್ಟು ಹರಿದೈತೆ ಅಂತ ಗೊತ್ತಿಲ್ಲ, ಒಟ್ಟು ನಿನ್ನೆ ಹರಿದೈತೆ ಚೆನ್ನಾಗೆ. ಈ ವರ್ಷದಲ್ಲಿ ಹಳ್ಳರಿ ಅಂತದ್ದು ಇದು ಎರಡನೇ ಮಳೆ ಆಗಿರೋದು. ಚಿತ್ತೆ ಮಳೆ, ಕುಲ್ಟ್ ಚಿತ್ತೆ ಮಳೆ ಅಂತಾರೆ. ಎಲ್ಲಿ ಇಳ್ಕಂತತ್ತೋ ಅಥವಾ ಎಲ್ಲಿ ಸ್ಟಾರ್ಟ್ ಆಗುತ್ತೋ ಅಲ್ಲೇ ಹೊಡೆಯುತ್ತೆ ಅಂತ ಹೇಳಿ. ಈ ವರ್ಷದಲ್ಲಿ ಸ್ಟಾರ್ಟಿಂಗ್ ಮುಂಗಾರಲ್ಲಿ ಮಳೆ ಬಂದಾಗ ಹಳ್ಳ ಹರಿದಿತ್ತು, ಅದಾದಮೇಲೆ ಹಳ್ಳ ಹರಿದಿರಲಿಲ್ಲ. ಇದು ಎರಡನೇ ಸರಿ ಹರಿದಿದೆ, ಒಳ್ಳೆ ಮಳೆ ಆಗಿದೆ. ಇನ್ನೊಂದು ಮೂರು ಮಳೆ ಇದ್ದಾವೆ ಇದನ್ನು ಸೇರಿಬಿಟ್ಟು. ಬಟ್ ಕೊನೆ ಎರಡು ಮಳೆ ಡೌಟು, ಬಂದರೆ ಈ ಮಳೆನೇ ಬರಬೇಕು. ಇನ್ನೂ ಒಂದು ಎರಡು ಸರಿ ಬಂದರೆ ಈ ಮಳೆ ರೈತರಿಗೆ ಅನುಕೂಲ ಆಗುತ್ತೆ. ಅಡಿಕೆ ತೋಟ ಇರೋರ್ಗಾಗಲಿ, ನಮ್ಮ ಭಾಗದಲ್ಲಿ ಹೊಳಲ್ಕೆರೆ ತಾಲೂಕಲ್ಲೆಲ್ಲ ಅಡಿಕೆ ತೋಟ ಜಾಸ್ತಿ ಅಲ್ಲ. ಅದ್ರ ಜೊತೆಗೆ ರಾಗಿ ಆಲ್ರೆಡಿಯ ಕಾಳಾಗಿರೋಕೆ ಅಥವಾ ಒಮ್ಮಿರೋಕೆ ಏನು ಈ ಮಳೆ ಅಂತ ಏನು ಎಫೆಕ್ಟಿವ್ ಉಪಯೋಗ ಆಗಲ್ಲ. ನೋಡ್ರಿ, ಇದನ್ನು ಈಗ ತೆನೆ ಜುಟ್ಟು ಆಗ್ತಾ ಇದೆ, ಇದಕ್ಕೆ ಉಪಯೋಗ ಆಗುತ್ತೆ ಮಳೆ ಬಂದಿರೋದ್ರಿಂದ. ನೋಡ್ರಿ, ಈಗ ಕಾಳು ಆಗುತ್ತೆ, ಮೇವು ಆಗುತ್ತೆ. ಕಾಳಾಗೋ ಟೈಮು ಒಳ್ಳೆ ಮಳೆ ಬಂದು ಅನುಕೂಲ ಆಗೈತೆ. ಮಳೆ ಅಂತೂ ಚೆನ್ನಾಗಾಗಿದೆ, ಸಂತೋಷದ ವಿಷಯ ಸ್ನೇಹಿತರೆ.